ಅಭ್ಯರ್ಥಿಯಾದ ನೇತ್ರಾವತಿ ಅವರಿಗೆ ಬೆಂಬಲಿಸಿ ಮತ ಕೊಟ್ಟು ಜಯಶೀಲನಾಗಿ ಮಾಡಿದರೆ ಇವೆಲ್ಲ ಸಮಸ್ಯೆಗಳು ಸಾಕಷ್ಟು ಬಗೆಹರಿಯುತ್ತೆ ಅನ್ನೋ ನನ್ನ ಭರವಸೆ ನನಗಿದೆ. ನನ್ನ ಹೆಸರು ಲೋಕೇಶ್ ಅಂತ ಹೇಳಿ. ನಾನು ಇಲ್ಲಿ ಸುಮಾರು ಹದಿನೇಳು ವರ್ಷದಿಂದ ನಿವಾಸಿಯಾಗಿದ್ದೀನಿ ಸೂರ್ಯನಗರದಲ್ಲಿ. ಈ ಹದಿನೇಳು ವರ್ಷದಲ್ಲಿ ನಾವು ಸಾಕಷ್ಟು ಏರಿಳಿತಗಳು, ಸಾಕಷ್ಟು ಹೋರಾಟಗಳನ್ನ ನಾವು ಮಾಡ್ಕೊಂಬಂದಿದ್ದೀವಿ ಬೇಸಿಕ್ ಸೌಲಭ್ಯಗಳ ಸೌಲಭ್ಯಗಳಿಗಾಗಿ. ಅದರಲ್ಲಿ ನೀರಿಂದು ಸಮಸ್ಯೆ ಅಂತೂ ತುಂಬಾ ಇದೆ. ನೋಡಿ, ಅವ್ರು ಹೇಳ್ತಾರೆ phase one, phase two, phase three Suryanagar ಏನಿದೆ ಇದಿಷ್ಟಕ್ಕೂ ಸಾಕಾಗುವಷ್ಟು ನೀರು ನಾವು ರಿಸರ್ವ್ ಇಟ್ಟಿದ್ದೀವಿ ಅಂತ ಹೇಳ್ತಾರೆ. ಬಟ್ ಸೂರ್ಯನಗರ ಫೇಸ್ ಒನ್ನಲ್ಲೇ ಇನ್ನೂ ಅರ್ಧ ಲೇಔಟ್ ಕೂಡ ತುಂಬಿಲ್ಲ, ಅರ್ಧ ಲೇಔಟ್ ಕೂಡ ಜನ ಬಂದು ವಾಸ ಮಾಡ್ತಾ ಇಲ್ಲ. ಅಂಥದ್ರಲ್ಲಿ ಇವರು ಅಷ್ಟು ನೀರು ರಿಸರ್ವ್ ಇಟ್ಟಿದ್ದೀವಿ ಅಂದ್ರೂ ಕೂಡ ಇರೋ ಜನಕ್ಕೂ ಕೂಡ ಸಾಕಾಗುವಷ್ಟು ನೀರನ್ನು ಕೊಡ್ತಾ ಇಲ್ಲ. ಓಕೆ, ಇದು ನಮಗೆ ಮುಖ್ಯವಾದ ಸಮಸ್ಯೆ. ಎರಡನೇದು ಕಸದ ಸಮಸ್ಯೆ ಏನಿದೆ, ತುಂಬಿದ ತಕ್ಷಣ ಕ್ಲಿಯರ್ ಮಾಡೋದಿಲ್ಲ, ಆಯಿತಾ? ಅದು ತುಂಬಿದ ತಕ್ಷಣ ಏನಾಗುತ್ತೆ, ನಾಯಿಗಳೆಲ್ಲ ಬಂದು ಎಳೆಯುತ್ತೆ, ರಸ್ತೆಯಲ್ಲೆಲ್ಲ ಗಲೀಜು ಮಾಡುತ್ತೆ. ಇದರಿಂದ ಈ ಮಂಗಗಳೇನುತ್ತೆ, ಅವು ಪಾಪ ಆಹಾರ ಹುಡ್ಕೊಂಡು ಬರ್ತವೆ. ಸೊ ಅದರಿಂದ ನಮಗೆ ನಾಗರಿಕರಿಗೆ ಓಡಾಡೋದಕ್ಕೆ ನಮಗೆ ಸಮಸ್ಯೆ ಆಗಿದೆ. ಇದನ್ನು ತಕ್ಷಣ ತಕ್ಷಣ ಕ್ಲಿಯರ್ ಮಾಡ್ತಾ ಇಲ್ಲ ಕಸನ. ಇನ್ನು ಮೂರನೇದಾಗಿ ಈ ಬೀದಿ ನಾಯಿಗಳು ಕೂಡ ನಮಗೆ ಒಂದು ಬೀದಿನಲ್ಲಿ ನಾವು ಆರಾಮಾಗಿ ನಮ್ಮ ಲೇಔಟಲ್ಲಿ, ನಮ್ಮ ವಾರ್ಡ್ನಲ್ಲಿ ನಾವು ಹೆದರಿಕೆ ಇಲ್ಲದೆ ಆರಾಮಾಗಿ ನಾವು ತಿರುಗಾಡೋಕೆ ಆಗ್ತಾ ಇಲ್ಲ. ಇದನ್ನು ಕೂಡ ಕಂಟ್ರೋಲ್ ಮಾಡಬೇಕಾಗಿದೆ. ಸೊ ಇವಿಷ್ಟು ಬೇಸಿಕ್ ಸಮಸ್ಯೆಗಳು. ಮತ್ತು ಇನ್ನೇನಂತ ಹೇಳಿದ್ರೆ, ನಮ್ಮ ಕರ್ನಾಟಕ ಗೃಹ ಮಂಡಳಿ ಏನಿದೆ, ಗೃಹ ಮಂಡಳಿಯಿಂದ ನಮಗೆ ಸುಮಾರು ಲೋಪದೋಷಗಳು ಇದ್ದಾವೆ. ನಮಗೆ ಕೊಡಬೇಕಾಗಿರೋ ಸೌಲಭ್ಯಗಳಲ್ಲಿ ಮತ್ತು ಸವಲತ್ತುಗಳಲ್ಲಿ ಲೋಪದೋಷಗಳಿದೆ. ಆ ಲೋಪದೋಷಗಳನ್ನೆಲ್ಲ ಸರಿ ಮಾಡಿ ಪಡಿಸ್ಕೋಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ, ನಮ್ಮ ನಿವಾಸಿಗಳ ಮುಖ್ಯ ಉದ್ದೇಶ. ಇದರಲ್ಲಿ ಏನಾಗಿದೆ ಅಂತಂದರೆ, ಈ ಹಿಂದೆ ಆರಿಸಿ ಬಂದವರು ಈ ಕಡೆ ಆ ವಿಷಯಗಳ ಬಗ್ಗೆ ಗಮನ ಕೊಟ್ಟಿಲ್ಲ. ಸೊ ಹಾಗಾಗಿ ನಾವು ನಮ್ಮದೇ ನಿವಾಸಿನ ಪ್ರತಿನಿಧಿನೇ ಪ್ರತಿನಿಧಿಯಾಗಿ ನಾವು ಮಾಡಿದರೆ ಅಥವಾ ಆಯ್ಕೆ ಮಾಡಿದರೆ ನಮ್ಮ ಪ್ರತಿನಿಧಿಗೆ ನಾವು, ಯಾಕಂದರೆ ನಮಗೆ ಸ ನಮ್ಮನೆ ಸಮಸ್ಯೆ ನಮಗೆ ಚೆನ್ನಾಗಿ ಗೊತ್ತಿರುತ್ತೆ, ಏನು ಮಾಡಿದರೆ ಏನಾಗ್ತಾ ಇದೆ, ಏನು ಮಾಡಬೇಕು, ಪರಿಹಾರ ಕೂಡ ನಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಹಾಗಾಗಿ ನಮ್ಮನೆ ಸಮಸ್ಯೆನ ನಾವೇ ಬಗೆಹರಿಸ್ಕೊಳ್ಳೋಣ ಅಂತ ಹೇಳಿ ನಮ್ಮದೇ ಕ್ಯಾಂಡಿಡೇಟ್ನ ಶ್ರೀಮತಿ ನೇತ್ರಾವತಿ ಪ್ರಸನ್ನಕುಮಾರ್ ಅವ್ರನ್ನ ನಾವು ಆಯ್ಕೆ ಮಾಡಿ ಅವ್ರನ್ನ ನಾಮಿನೇಷನ್ ಫೈಲ್ ಮಾಡಿಸಿದ್ದೀವಿ. ಅವ್ರಿಗೆ ನಾವು ಇದನ್ನು ಬೆಂಬಲ ಕೊಟ್ಬಿಟ್ಟು ಅವ್ರನ್ನ ಜಯಶೀಲರನ್ನಾಗಿ ಮಾಡೋದರಲ್ಲಿ ನಾವು ಪ್ರಯತ್ನ ಪಡ್ತೀವಿ. ಅವರು ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಸೊ ನಮ್ಮ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ ಅನ್ನೋ ಭರವಸೆ ಕೂಡ ನಮಗಿದೆ.
ಸೊ ಗೆದ್ದರೆ ಸಾಕಷ್ಟು ಅಭಿವೃದ್ಧಿ ಇಲ್ಲೆಲ್ಲ ಸಮ ಸಮಸ್ಯೆಗಳೆಲ್ಲ ಮುಗಿಸ್ ಕ್ಲಿಯರ್ ಮಾಡಿಕೊಡ್ತಾರೆ.
ಹಾಂ, ಬೇಸಿಕ್ ಈ ಸಾಮಾನ್ಯ ಸಮಸ್ಯೆಗಳು ಏನಿದಾವೆ ಇವುಗಳನ್ನ ಇದುವರೆಗೂ ಕೂಡ ಏನು ಒಂದು ಸಮರ್ಪಕವಾಗಿ ಸಮಾಧಾನಕರವಾಗಿ ಯಾರೂ ಬಗೆಹರಿಸಿಲ್ಲ, ಇದುವರೆಗೂ ಯಾರೂ ಬಗೆಹರಿಸಿಲ್ಲ. ಸೊ ಅದೇ ಕಾರಣಕ್ಕೋಸ್ಕರ ನಾವು ನಮ್ಮದೇ ಆದ ಒಂದು ಪ್ರತಿನಿಧಿನ ನಾವು ಕಳಿಸ್ಕೊಡ್ಬೇಕು. ಸೊ ಇವರಿದ್ರೆ ನಮ್ಮ ಜನಗಳ ಮಧ್ಯೆನೇ ವಾಸ ಮಾಡ್ತಾರೆ, ಪ್ರತಿದಿನ ಸಿಗ್ತಾರೆ, ಪ್ರತಿದಿನ ನಾವು, ಯಾಕಂದರೆ ಈಗ ಆಲ್ರೆಡಿ ನಾವು ಅಸೋಸಿಯೇಷನಲ್ಲಿ ಇರೋದ್ರಿಂದ ನಮಗೆ ಸಾಕಷ್ಟು ಅನುಭವ ಇದೆ. ನಾನು ಸಾಕ ಅಸೋಸಿಯೇಷನಲ್ಲಿ ಇದ್ದವನೇ, ಇವರು ಅಸೋಸಿಯೇಷನ್ ಇವಾಗಲೂ ಕಾರ್ಯದರ್ಶಿ. ನಾವು ಈ ಅಸೋಸಿಯೇಷನ್ ಮೇಂಟೆನೆನ್ಸ್ ಅಥವಾ ಈ ಒಂದು ಪ್ರಿಮೈಸಸ್ ಮೇಂಟೆನೆನ್ಸ್ ನಾವು ಮಾಡ್ತಾ ಇದ್ದೀವಿ. ಸೊ ಈ ಈ ಅನುಭವದಿಂದ ಇದನ್ನೇ ನಾವು ಸೂರ್ಯನಗರಕ್ಕೆ ಎಕ್ಸ್ಪ್ಯಾಂಡ್ ಮಾಡೋ ಒಂದು ಒಂದು ಯೋಜನೆ ಇದೆ. ಸೊ ಇದೇ ಒಂದು ನಿರ್ವಹಣೆಯನ್ನು ಇಡೀ ಸೂರ್ಯನಗರಕ್ಕೆ ವಿಸ್ತರಿಸೋ ಆ, ಅನುಭವ ಇರೋದ್ರಿಂದ ನಮ್ಗೆ ಅದೇನು ಕಷ್ಟ ಅಂತ ಅನಿಸೋದಿಲ್ಲ. ಆದರೆ ಜನ ನಮಗೆ ಎಲ್ಲರೂ ಆ, ಸೂರ್ಯನಗರದ ಮತದಾರರು ಏನಿದ್ದಾರೆ, ವಾರ್ಡ್ ನಂಬರ್ ಇಪ್ಪತ್ತೊಂದನೇ ಮತದಾರರು ಏನಿದ್ದಾರೆ, ಇವರು ನಮ್ಮ ಆ, ಅಭ್ಯರ್ಥಿಯಾದ ನೇತ್ರಾವತಿ ಅವ್ರಿಗೆ ಬೆಂಬಲಿಸಿ ಮತ ಕೊಟ್ಟು ಜಯಶೀಲನಾಗಿ ಮಾಡಿದರೆ ಇವೆಲ್ಲ ಸಮಸ್ಯೆಗಳು ಆ, ಒಂದು ಒಂದು over a period of time, ಅಂದರೆ ಒಂದು ತಿಂಗಳು ಎರಡು ತಿಂಗಳಲ್ಲಿ ಸಾಕಷ್ಟು ಬಗೆಹರಿಯುತ್ತೆ ಅನ್ನೋ ನನ್ನ ಒಂದು ಭರವಸೆ ನನಗಿದೆ.